ರಾಜ್ಯದ ಹಲವೆಡೆ ಮಳೆ ಆರ್ಭಟಿಸಿದೆ. Pune-Bengaluru ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ಜಲಾವೃತವಾಗಿದ್ದು, ತುಮಕೂರು ಶಿರಾ ಮಧ್ಯದ ಹೆದ್ದಾರಿ ಮೇಲೆ ಎರಡು ಅಡಿಯಷ್ಟು ನೀರು ನಿಂತಿದೆ. Highway ಮೇಲೆ ನೀರು ಹರಿತಾ ಇರೋದ್ರಿಂದ ಫುಲ್ Traffic Jam ಆಗಿದೆ. ಸುಮಾರು ಎರಡು ಕಿಲೋಮೀಟರ್ನಷ್ಟು Traffic Jam ಆಗಿದೆ. ಇನ್ನು ತುಮಕೂರು ಸಮೀಪದ ಕೊರಾಕೆರೆಯ ನೀರು ರಸ್ತೆಯ ಮೇಲೆ ಹರಿತಾ ಇದೆ. ಇನ್ನು ಘಟನಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ಅನಿಲ್ ಬಾಸೂರ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ರಸ್ತೆ ನೀರಿನ ಸಮಸ್ಯೆ ಬರೀ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿಲ್ಲ. ನಾವು ನೋಡಬಹುದು ಈಗ karnataka ದ ಅತ್ಯಂತ ಮಹತ್ವದ ಹೈವೇಗಳಲ್ಲಿ ಒಂದಾಗಿರುವಂತಹ ಪೂನಾ ಬೆಂಗಳೂರು ಹೈವೇ ಮಧ್ಯದಲ್ಲಿ ನೀರು ನಿಂತಿರುವಂತದ್ದು. ಎನ್ ಎಚ್ ಫೋರ್ ಏನಿದೆ ನಾವು ನೋಡಬಹುದು, ತುಮಕೂರಿನಿಂದ ಸುಮಾರು ಹತ್ತು ಕಿಲೋಮೀಟರ್ ಬರ್ತಾ ಇದ್ದಂಗೆನೆ ಈ ಒಂದು ರಸ್ತೆಯಲ್ಲಿ ಸಂಪೂರ್ಣವಾಗಿ ನೀರು ನಿಂತಿದೆ. ಮತ್ತು ಆ ಏನು ಪೂನಾದಿಂದ ಪೂನಾ ಕಡೆಯಿಂದ ಅಂದ್ರೆ ಹುಬ್ಳಿ ಅಥವಾ ಪುಣೆ ಕಡೆಯಿಂದ ಹೋಗ್ತಿರುವಂತಹ ಎಲ್ಲ ಬಸ್ಗಳು, ಎಲ್ಲ ವಾಹನಗಳಿಗೂ ಕೂಡ ಈ ನೀರಿನ ಸಮಸ್ಯೆ ಉಂಟಾಗ್ತಿರೋದನ್ನ ನಾವು ನೋಡಬಹುದು. ಇಲ್ಲಿ ಸುಮಾರು ಆ ಏನು ನಿನ್ನೆ
ಇವ್ರ ಮನೆ ಹತ್ರ ಬರೀ ನಾಟಿ ಕೋಳಿ ಸಾಕಿ ವರ್ಷಕ್ಕೆ ಆರು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ನೀವು ಕಲಿಬೇಕಾ ಇವರಿಂದ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ರಾತ್ರಿಯಿಂದ ಈ ರೀತಿಯಾಗಿದೆ ಮತ್ತು ಇದಕ್ಕಿಂತ ಮುಂಚಿತವಾಗಿಯೂ ಕೂಡ ಕಳೆದ ನಾಲ್ಕು ದಿನಗಳಿಂದ ಸರ್ವಿಸ್ ರಸ್ತೆಯಲ್ಲಿ ನೀರು ನಿಂತಿತ್ತು. ಆದ್ರೆ ಅದಕ್ಕೆ ಯಾವುದೇ ಅಧಿಕಾರಿಗಳಿರ್ಬೋದು ಅಥವಾ ಸರ್ಕಾರ ಗಮನ ಹರಿಸದೇ ಇರೋದ್ರಿಂದಾಗಿ ಈ ಸಮಸ್ಯೆ ಇಲ್ಲಿ ಉಂಟಾಗಿದೆ ಎಂಬಂತದ್ದನ್ನ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಇದು ಯಾವಾಗಿಂದ ಇದೆ ಮತ್ತು ಈ ರೀತಿಯಾಗಿ ಈ ರೀತಿಯಾಗಿ ಸಮಸ್ಯೆ ಆಗಿರೋದ್ರಿಂದಾಗಿ ಏನೇನು ಸಮಸ್ಯೆಗಳಾಗ್ತವೆ ಎಂಬಂತದ್ದನ್ನ ಇಲ್ಲಿನ ಸ್ಥಳೀಯರಿಂದ ಕೇಳೋಣ. ಆ, ಏನು ಅವರು ಹೇಳ್ತಾರೆ ಇದ್ರ ಬಗ್ಗೆ, ಏನಾಗಿದೆ ಇದು? ಯಾವಾಗಿಂದ ಬರ್ತಾ ಇದೆ ನೀರು? ಅಂದ್ರೆ ಈ ರಸ್ತೆಗೆ ಮೇಲೆ ನೀರು ಬಂದು ಎಷ್ಟು?
ಇದು ಆಲೆ ಒಂದ್ ವಾರದಿಂದ ಆ ಕಡೆ ಸರ್ವಿಸ್ ರೋಡ್ ನೀರಿದೆ ಸರ್. ಯಾವುದೇ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿಲ್ಲ, ಏನಿಲ್ಲ. ಮೊತ್ತ ಅಂದ್ರೆ ಬೇಸಿಗೆಗಾಲದ ಟೈಮಲ್ಲಿ ಏರಿಗಳಿಂದ ಫುಲ್ ತೆಗೆದು ಬಿಡ್ತಾರೆ ಎಲ್ಲ. ನೀರ್ ಆ ಕಡೆ ತುಂಬಿದ್ ಈ ಕಡೆನೆ ಬರುತ್ತೆ ಆಲ್ಮೋಸ್ಟ್. ಎಲ್ಲಂತ ಹೋಗ್ತಾರೆ ಸರ್ ಜನ. ನಮ್ಮೂರ್ ಕೆರೆ ಕೋರ ನೋಡ್ ಬನ್ನಿ, ಒಂದ್ ತೊಟ್ ನೀರ್ ಬಂದಿಲ್ಲ. ಸುತ್ತಮುತ್ತ ಇಷ್ಟೊಂದ್ ನೀರ್ ಬಂದಿದೆ, ಜಾಗ ಮಾಡಿಸಿ ಆ ಕಡೆ ಬರಂಗೆ. ಈ ನೀರ್ ಆ ಕಡೆ ಬಂದ್ರೆ ಎಲ್ಲಾದ್ರೂ ಅನುಕೂಲ ಆಗುತ್ತಲ್ಲ.
ಇಲ್ಲಿ ಈ ಸಮಸ್ಯೆ ಜನರಿಗೆ ಗೊತ್ತಿದೆಯಾ? ಸರ್ಕಾರ ಅಥವಾ ಯಾರ್ಯಾರು ಗಮನಕ್ಕೆ ತಂದಿದ್ದೀರಾ? ನೀವು ತಂದಿದ್ದೀರಾ?
ಎಲ್ಲ ಗಮನಕ್ಕೂ ತಂದೈತೆ.
ನಿಮ್ ಗ್ರಾಮ ಪಂಚಾಯತಿ ಅಥವಾ ಯಾರ್ಯಾರು ಗಮನಕ್ಕೆ ತಂದಿದ್ದೀರಾ?
ಎಲ್ಲ ಬಂದು ಇದೆ
ಏನ್ ಹೇಳ್ತಾರೆ ಅವರು?
ಬರ್ತಾರೆ ಹೋಗ್ತಾರೆ. ಡಿ ಸಿಗಳನ್ನ ಇದು ಮಾಡ್ತಾವ್ರೆ, ಏರಿ ಹೊಡಿಯೋಕೆ ಡಿ ಸಿ ಪರ್ಮಿಷನ್ ಕೊಡ್ಬೇಕು ಅಂತ ಕೇಳ್ತಾವ್ರೆ. ಡಿ ಸಿ ಪರ್ಮಿಷನ್ ಕೊಡ್ಬೇಕು, ಡಿ ಸಿ ಪರ್ಮಿಷನ್ ಕೊಟ್ಮೇಲೆ ಏರಿ ಹೊಡೆದವ್ರು ಸ್ವಲ್ಪ. ಈಗ ಒಂದ್ ಸ್ವಲ್ಪ ಹೋಗ್ತಾವೆ, ಇನ್ನು ಬತ್ತಲೇ ಅವೇ ಬತ್ತಾವೆ ನೀರು ಬಂದಾದ್ಮೇಲೆ ಅನಂತರಕ್ಕೆ ಕಮ್ಮಿ ಆದ್ಮೇಲೆ ಗೊತ್ತಾಗುತ್ತೆ, ಅಲ್ಲಿನ ತನಕ ಏನಂತ ಗೊತ್ತಾಗಲ್ಲ.
ನೋಡಿ ಸರ್, ಈ ಕೆರೆ ಏರಿನೇ ಇಲ್ಲ ಸರ್.
ಇದು ನ್ಯಾಷನಲ್ ಹೈವೇ ನಾಲ್ಕು ಅತ್ಯಂತ ದೊಡ್ಡ ಪ್ರಮುಖವಾದಂತಹ ಹೆದ್ದಾರಿ ಇದು ನಮ್ಗೆ. ಇಲ್ಲೇನೆ ಈ ರೀತಿ ಆಗ್ತಾ ಇದರಿಂದ ನಿಮ್ಮ ಸ್ಥಳೀಯರಿಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ?
ಮತ್ತೆ ಆಗೈತೆ. ಈಗ ಅಜ್ಜಿಹಳ್ಳಿದೆಲ್ಲ ಅಂಚಳ್ಳಿ ಗ್ರಾಮ ಎಲ್ಲ ಪೂರ್ತಿ ಮನೆಗಳು ಒಂದು ಮೂವತ್ತು ನಲ್ವತ್ತು ಮನೆ ಎಲ್ಲ ಮನೆಗಳು ನೀರು. ಅಂಚಳ್ಳಿ ಗ್ರಾಮ ಇಲ್ಲಿ ಅಂಚಳ್ಳಿ ಗ್ರಾಮಕ್ಕೆಲ್ಲ ಒಂದು ಮೂವತ್ತು ನಲ್ವತ್ತು ಮನೆಗೆ ಎಲ್ಲ ನೀರು ಹೋಗಿದ್ದಾವೆ.
ಇದೆ ಸರ್, ನೆಕ್ಸ್ಟ್ ಇಲ್ಲಿ ಕಾಣಿಸ್ತಿದೆ.
ಈಗ ಎಲ್ಲ ತೋಟ ತೊಟ್ಟ ಎಲ್ಲ ಕಟ್ಕೊಂಡಿದ್ರಲ್ಲ, ಅವರೆಲ್ಲ ಊರು ಬಿಟ್ಟಿದ್ದಾರೆ, ಪೂರ್ತಿ ಊರು ಬಿಟ್ಬಿಟ್ಟಿದಾರಲ್ಲ.
ಇದು ಇಲ್ಲಿನ ಸ್ಥಳೀಯರು ಹೇಳುವಂತ ಮಾತು. ರಾಯ್ಡೋ ಜೊತೆ ಅನಿಲ್ ಬಾಸೂರ್, News eighteen Kannada.